ಮಂಗಳೂರಿನ ಉದ್ಯಮಿ ಸುಹೇಲ್ ಎಂಬುವರು ಸ್ಥಾಪಿಸಿದ ಗ್ರಾಹಕರ ಬಹುನಿರೀಕ್ಷೆಯ ಡ್ರೀಮ್ ಡೀಲ್ ಗ್ರೂಪ್ನ ಮಡಿಕೇರಿ ಶಾಖೆಯ ಕಾರ್ಯಚಟುವಟಿಕೆಗಳಿಗೆ ಗುರುವಾರ ಅಧಿಕೃತ ಚಾಲನೆ ಸಿಕ್ಕಿದೆ. ಮಡಿಕೇರಿಯ ಲಕ್ಷ್ಮೀ ನರಸಿಂಹ ಕಲ್ಯಾಣ ಮಂಟಪದಲ್ಲಿ ನಡೆದ ಅದ್ಧೂರಿ ಸಮಾರಂಭದಲ್ಲಿ ನೂರಾರು ಗ್ರಾಹಕರ ಸಮ್ಮುಖದಲ್ಲಿ ಡ್ರೀಮ್ ಡೀಲ್ ಗ್ರೂಪ್ಗೆ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿ.ಆರ್. ಸವಿತಾ ರೈ, ಸ್ಕೀಮ್ ಹೆಸರಿನಲ್ಲಿ ಜನರು ಪದೇ ಪದೇ ವಂಚನೆಗೊಳಗಾಗುವ ಪ್ರಕರಣಗಳು ನಡೆಯುತ್ತಿದ್ದರೂ ಸಾವಿರಾರು ಗ್ರಾಹಕರನ್ನು ಸಂಪಾದಿಸಿ ಹೆಸರು ಗಳಿಸಿರುವ ಡ್ರೀಮ್ ಡೀಲ್ ಗ್ರೂಪ್ ಭರವಸೆ ಮೂಡಿಸಿದೆ ಎಂದರು. ಈ ಸಂದಿಗ್ಧ ಕಾಲಘಟ್ಟದಲ್ಲಿ ಎಲ್ಲರಿಗೂ ಭದ್ರತೆ ಅತಿ ಮುಖ್ಯವಾಗಿದ್ದು, ಸಂಸ್ಥೆ ಇನ್ನೂ ಹೆಮ್ಮರವಾಗಿ ಬೆಳೆಯಲಿ ಎಂದು ಅವರು ಆಶಿಸಿದರು.
ಬಹಳ ದೊಡ್ಡದಾದ ಜವಾಬ್ದಾರಿ ಈ ಡ್ರೀಮ್ ಡೀಲ್ಸ್ ಗ್ರೂಪ್ನ ಹೆಗಲ ಮೇಲೆ ಇದೆ. ಜನ ತುಂಬ ಕಷ್ಟದಲ್ಲಿ, ಈಗಿನ 2018ರ ಪ್ರಕೃತಿ ವಿಕೋಪದ ನಂತರ ನಮ್ಮ ನಮ್ಮ ಬದುಕು ಒಂದು ರೀತಿಯ ತತ್ತರಿಸಿ ಹೋಗಿದೆ ಅಂತ ಹೇಳ್ಬೋದು. ಜೊತೆಗೆ ವಯನಾಡಿನ ಪ್ರಕೃತಿ ವಿಕೋಪ, ಇದೆಲ್ಲ ನೋಡುವಾಗ ಒಂದು ರೀತಿಯಲ್ಲೋ ಎಚ್ಚರಿಕೆ ಕರೆಗಂಟೆಯ ಜೊತೆಗೆ ನಮ್ಮ ಬದುಕನ್ನ ಭದ್ರತೆಗೊಳಿಸುವ ಅನಿವಾರ್ಯತೆಯ ಕಾಲಘಟ್ಟ ಇದು. ಆ ಭದ್ರತೆಗೊಳಿಸುವಂಥದ್ದು ಅಂತೇಳಿ, ಹನಿ ಕೂಡಿದರೆ ಹಳ್ಳ ಅಂತ, ಹನಿ ಹನಿ ಕೂಡಿದರೆ ಮಾತ್ರ ಬದುಕನ್ನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಹುಶಃ ಒಂದು ಸಣ್ಣದಾದ ಹೆಜ್ಜೆಯನ್ನ ಡ್ರೀಮ್ ಡೀಲ್ಸ್ ಗ್ರೂಪ್ ಅವರು ಇಟ್ಟಿದ್ದಾರೆ. ಆ ಹೆಜ್ಜೆ ಹೆಮ್ಮರವಾಗಿ ಬೆಳೀಲಿ, ಅನೇಕ ಸಂಕಷ್ಟಗಳಿಗೆ ದಾರಿದೀಪ ಆಗಲಿ, ಅನೇಕರು ಕನಸುಗಳನ್ನ, ನಿಮ್ಮ ಹೆಸರೇ ಇದೆ ಡ್ರೀಮ್, ಆ ಕನಸುಗಳನ್ನ ಕಟ್ಟಿಕೊಳ್ಳುವಂಥದ್ದು ಇರುತ್ತೆ. ಆ ಕನಸು ಎಲ್ಲಿ ಕೂಡ ಭಗ್ನ ಆಗಬಾರ್ದು. ಯಾಕೆ ಅಂತ ಹೇಳಿದ್ರೆ, ನಾನು ಆರಂಭದಲ್ಲಿ ಹೇಳಿದೆ, 20-22 ವರ್ಷದ ನನ್ನ ಬದುಕಿನಲ್ಲಿ ಆದಂತಹ ಘಟನೆ ಇನ್ನೂ ಕೂಡ ಅದೇ ರೀತಿ ಉಳ್ಕೊಂಡಿದೆ. ಆ ಬದುಕು ಯಾಕೆ ಒಂದು 10 ರೂಪಾಯಿನ ಕಳ್ಕೊಂಡ್ರು ಕೂಡ ಆ ನೋವನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆದರೆ ಇಂತಹ ದೊಡ್ಡದಾದ ಸ್ಕೀಮನ್ನ ಮಾಡಿ ಕೊಡಗಿನಲ್ಲಿ, ಅದು ಸಹ ನಮ್ಮ ಮಡಿಕೇರಿಯ ಜನತೆಯನ್ನು ಕೂಡ ಒಂದುಗೂಡಿಸಿ, ರಿಜು ಬಹಳ ದೊಡ್ಡದಾದ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹಾಕಿ, ನಾವು ನಿಮ್ಮನ್ನು ಯಾರನ್ನ ಕೇಳಲ್ಲ ಸರ್, ನಾವು ನಿಮ್ಮನ್ನು ಯಾರನ್ನ ಕೇಳಲ್ಲ, ನಾವು ಇಟ್ಕೊಳ್ಳೋದು ರಿಜುವನ್ನ. ಯಾಕೆಂತಂದ್ರೆ ಇದೆಲ್ಲರಿಗೂ ಸಹ ಅಂತ ಹೇಳಿದ್ರೆ ಕೆಲವರನ್ನ ವಿಶ್ವಾಸದಿಂದ ಮಾತ್ರ ನಾವು ಸೇರುವಂಥದ್ದು. ನಾನು ಸೇರಿದ್ದು ನಾನು ತಾಯಿ ಸಮಾನವಾಗಿ ನೋಡುವಂತ ನೂರು ಜನವರನ್ನು. ಅವರು ನನಗೆ ಅವರ ಮಗ ಫಿರೋಜ್ ಹೇಳಿದ ಮೇಲೆ ನಾನು ಸೇರಿರೋದು. ನಾನು ಸೇರಿ 7-8 ತಿಂಗಳು ಕಳೆದು ಹೋಯಿತು. ಅರೆ, ಆ ವಿಶ್ವಾಸ ಬರೋದು ನಾವು ಸೇರಿದಾಗ, ಇನ್ನೊಬ್ಬರಿಗೆ ಹೇಳಿದಾಗ ಮಾತ್ರ ಆ ವಿಶ್ವಾಸ ಆಗುವಂಥದ್ದು. ಆ ವಿಶ್ವಾಸ ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಅರೆ ಇವತ್ತು ಸವಿತಾ ರೈ ಹೇಳಿದ್ರು ಅಂತ ಅದು ಬರಬಾರ್ದು. ನಮಗೆ ಡ್ರೀಮ್ ಡೀಲ್ ಗ್ರೂಪ್ ಅವರ ಮೇಲೆ ವಿಶ್ವಾಸ ಹೊಂದಿ ನಾವು ಸೇರುವಂಥದ್ದು ಇರಬೇಕು. ಆ ಸೇರುವಂಥದ್ದು ಇಲ್ಲಿ ಆಗಿದೆ. ಬಹುಶಃ ಇಲ್ಲದಿದ್ದರೆ ಮಡಿಕೇರಿಯಲ್ಲಿ ಈ ಜನ ಸೇರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾವುದೇ ಕಾರ್ಯಕ್ರಮನ ಮಾಡಿ, ಜನ ಸೇರೋದು ಬಹಳ ವಿರಳ. ಎಂಥದೇ ದೊಡ್ಡ ಚಿತ್ರನಟ ಬಂದರೂ ಕೂಡ ಕಾರ್ಯಕ್ರಮಕ್ಕೆ ಜನ ಸೇರೋದಿಲ್ಲ. ಆದರೆ ಇಂತಹ ಈ ಕಾರ್ಯಕ್ರಮಕ್ಕೆ ಜನ ಸೇರಿದ್ದಾರೆ ಅಂತಾದರೆ ಬಹುಶಃ ನಿಮ್ಮೆಲ್ಲರ ಪರಿಶ್ರಮ ಇದರಲ್ಲಿ.
ಸಂಸ್ಥೆಯ ಸಿಇಒ ಸಾಜಿದ್ ಮಾತನಾಡಿ, ಡ್ರೀಮ್ ಡೀಲ್ ಎಂಬುದು ನಂಬಿಕೆ ಎಂದರು. 60,000ಕ್ಕೂ ಹೆಚ್ಚು ಗ್ರಾಹಕರನ್ನು ಹೊಂದಿರುವ ಸಂಸ್ಥೆ 12 ಕಚೇರಿಗಳನ್ನು ತೆರೆದಿದೆ. 1 ಲಕ್ಷ ಗ್ರಾಹಕರ ಗುರಿ ಹೊಂದಲಾಗಿದೆ. ಮುಂದಿನ ದಿನಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ಕಲ್ಪಿಸಲು ಚಿಂತಿಸಲಾಗಿದೆ ಎಂದು ಅವರು ಹೇಳಿದರು.
ಸೊ ಡಿಸೆಂಬರ್ ಕಳೆದ 13ನೇ ತಾರೀಕಿಗೆ ನಾವಿಲ್ಲಿ ಬಂದಿದ್ವಿ.
ಸೊ ಅವಾಗ ನಮ್ಮ ಆಫೀಸ್ ಮಡಿಕೇರಿಯಲ್ಲಿ ಒಂದು ಮೊಬೈಲ್ ಶಾಪ್ ಅಲ್ಲಿ ಚಿಕ್ಕ ಆಫೀಸ್ ಇದೆ. ಸೊ ಅವಾಗ ಇವ್ರಿಗೆ ತುಂಬಾ ಡೌಟ್ಸ್, ನಮ್ಮ ಸವಿತಾ ಮ್ಯಾಮಿಗೆ ಆಗಿರ್ಬೋದು, ನಮ್ಮ ಪತ್ರಕರ್ತ ಅವರನ್ನು ಕೂಡ ನನಗೆ ಪರಿಚಯ ಇದೆ. ಸೊ ತುಂಬಾ ಕ್ವೆಶನ್ಸ್ ಅನ್ನು ನಮಗೆ ಕೇಳಿದ್ರು, ಲೈಕ್ ಯಾವ ತರ ನಡೆಯುತ್ತೆ, ಈ ತರ ಸೇವಿಂಗ್ಸ್ ಬ್ಯಾಂಕ್ ತುಂಬಾ ಇದೆ ಅಲ್ವಾ, ಮತ್ತೆ ಈ ರಿಜ್ವಾನ್ ಸರ್ ಯಾರಿದ್ದಾರೆ ಅವ್ರು ಒಳ್ಳೆ ಒಬ್ಬ ವ್ಯಕ್ತಿತ್ವ ಅಂತ ಹೇಳ್ಬೋದು. ಸೊ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ತುಂಬಾ ಕ್ವೆಶನ್ಸ್ ನಮಗೆ ಕೇಳಿದ್ರು. ಸೊ ಡಿಸೆಂಬರ್ ತಿಂಗಳಲ್ಲಿ ನಾನು ಹೇಳ್ಬೋದು, ಡ್ರೀಮ್ ಡೀಲ್ ಗ್ರೂಪ್ ಅಲ್ಲಿ 5,000ರಿಂದ 6,000 ಗ್ರಾಹಕರಿದ್ರು. ಬಟ್ ಇವಾಗ ಸೊ ಅದೇ ಒಂದು ಪ್ರೀತಿ ವಿಶ್ವಾಸದಿಂದ, ಅದೇ ಒಂದು ಹಾರ್ಡ್ ವರ್ಕ್ ನಾವು ಮಾಡಿರೋದ್ರಿಂದ ಇವಾಗ ಬರೋಬ್ಬರಿ 60,000ಕ್ಕಿಂತ ಕೂಡ ಹೆಚ್ಚು ಗ್ರಾಹಕರು ಇವಾಗ ಡ್ರೀಮ್ ಡೀಲ್ ಗ್ರೂಪ್ ಅಲ್ಲಿ ಇದ್ದಾರೆ. ಸೊ ಅವತ್ತು ನಮ್ಮ ಹತ್ರ ಒಂದೆರಡು ಆಫೀಸ್ ಮಾತ್ರ ಇತ್ತು. ಇವಾಗ ನಿಯರ್ಲಿ 12 ಆಫೀಸ್ಗಳನ್ನು ನಾವು ಮಾಡಿದ್ದೇವೆ ಡ್ರೀಮ್ ಡೀಲ್ ಗ್ರೂಪ್ ಅಲ್ಲಿ. ಮತ್ತೆ ಆದಷ್ಟು ಬೇಗ, so within 1 or 2 months ಅಂತಾನೆ ನಾನು ಹೇಳ್ಬೋದು. ಸೊ ಇಲ್ಲಿ ಯಾರೆಲ್ಲ ಡ್ರೀಮ್ ಡೀಲ್ ಗ್ರೂಪಿಗೆ ಇನ್ನೂ ಕೂಡ ಜಾಯ್ನ್ ಆಗ್ಲಿಲ್ಲ, ಒಂದು ದೊಡ್ಡ ಆಫೀಸ್ ಕೂಡ ನಾವಿಲ್ಲಿ ಮಾಡ್ಲಿಕ್ಕಿದ್ದೇವೆ ಮಡಿಕೇರಿಯಲ್ಲಿ. ಅದರ ಜೊತೆ ನೀವೆಲ್ಲ ಯಾರೆಲ್ಲ ಇಲ್ಲಿ ಜಾಯಿನ್ ಆಗ್ತೀರಾ, ಸೊ ನಿಮಗೆ ಇಲ್ಲೊಂದು ಶೋರೂಮ್ ಕೂಡ ಇರುತ್ತೆ. ಸೊ ಅಲ್ಲಿಂದಲೇ ನಿಮಗೆ ಏನ್ ಮಾಡ್ಬೋದು, ಪ್ರಾಡಕ್ಟ್ಸ್ ಅನ್ನು ನೀವು ಜಾಯ್ನ್ ಆಗಿರುವಂತಹ ಉಳಿತಾಯ ಖಾತೆಗೆ ನೀವೇನ್ ಜಾಯ್ನ್ ಆಗಿರ್ತೀರಾ, ಸೊ ಅದರದ್ದು ಪ್ರಾಡಕ್ಟ್ಸ್ ಅನ್ನು ನೀವು ಇಲ್ಲಿಂದನೇ ಪರ್ಚೇಸ್ ಮಾಡ್ಬೋದು. ಸೊ ಇವಾಗಲೇ 2024ರಲ್ಲಿ ನಾವೊಂದು ಗುರಿಯನ್ನು ಇಟ್ಕೊಂಡಿದ್ದೇವೆ, ಲೈಕ್ 1 ಲಕ್ಷ ಗ್ರಾಹಕರನ್ನು ನಮ್ಮ ಜೊತೆ ನಾವು ಸೇರಿಸಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾವು ತುಂಬಾ ಹಾರ್ಡ್ ವರ್ಕ್, ತುಂಬಾ ಪರಿಶ್ರಮ ನಾವು ಪಡ್ತಾ ಇದ್ದೇವೆ.
ಸಂಸ್ಥೆಯ ಸ್ಥಾಪಕ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಸುಹೇಲ್ ಮಾತನಾಡಿ, ಸಮಯ, ಶ್ರಮ ಮತ್ತು ಹಣವಿದ್ದರೆ ಮಾತ್ರ ಒಬ್ಬ ವ್ಯಕ್ತಿಗೆ ಆರ್ಥಿಕ ಸ್ವಾತಂತ್ರ್ಯ ಗಳಿಸಲು ಸಾಧ್ಯ ಎಂದರು. ಈ ಪರಿಕಲ್ಪನೆಯಡಿಯಲ್ಲೇ ಡ್ರೀಮ್ ಡೀಲ್ ಗ್ರೂಪ್ ಮುನ್ನುಗ್ಗುತ್ತಿದ್ದು, ದೇಶಾದ್ಯಂತ 17 ರಾಜ್ಯಗಳಲ್ಲಿ 70,000 ಸದಸ್ಯರೊಂದಿಗೆ ಕಾರ್ಯಾಚರಿಸುತ್ತಿದೆ ಎಂದು ಹೇಳಿದರು.
ದುಡ್ಡಿದೆ, ಬಟ್ ಎನರ್ಜಿ, ದುಡ್ಡು ಖರ್ಚು ಮಾಡ್ಲಿಕ್ಕೆ ಎನರ್ಜಿ ಇರಲಿಲ್ಲ. ಅಂಡ್ ಇದು ಏನು ಇಲ್ಲ ಅಂದ್ರೂ ನಮಗೇನಾಗುತ್ತೆ? ಫಿನಾನ್ಷಿಯಲ್ ಫ್ರೀಡಮ್ ಸಿಗಲ್ಲ. ಫಿನಾನ್ಷಿಯಲ್ ಫ್ರೀಡಮ್ ಅಂತ ಹೇಳಿದ್ರೆ ಈ ಮೂರು ವಿಚಾರನೂ ಇರಬೇಕು ನಮ್ಮ ಹತ್ರ. ಈ ಮೂರು ವಿಚಾರನೂ, ಇದು ನನಗೆ ಗೊತ್ತಾಯ್ತು ನನ್ನ 17ನೇ ವರ್ಷಕ್ಕೆ. ಯಾವಾಗ ನನಗೆ ಯಾವಾಗ ಅರ್ಥ ಆಯ್ತು, ಅವತ್ತಿಂದಲೇ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂಡ್ ಇವತ್ತು ಈ ಮೂರು ವಿಚಾರ ನನ್ನ ಹತ್ರ ಇದೆ. ನಿಮಗೆ ಅದು ಬೇಕಾ ಬೇಡ? ಬೇಕು ಅಲ್ವಾ? ಸೊ ನಮ್ಮ ಕಂಪನಿಯ ಹೆಸರನ್ನ ನೀವು ನೋಡ್ಬೋದು. ಇಲ್ಲಿ ಕೇವಲ ನಿಮಗೆ ಇದೊಂದು ಡ್ರಾ ಕೊಡುವಂತ ಕಂಪನಿ ಅಲ್ಲ. ಈ ಒಂದು ಕಂಪನಿಯ ಉದ್ದೇಶಗಳೇನು, ಏನೆಲ್ಲ ಗುರಿಯನ್ನು ಇಟ್ಕೊಂಡು ಕಂಪನಿ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ನಿಮ್ಮ ಹತ್ರ ಕೆಲವೊಂದು ವಿಚಾರಗಳನ್ನ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಗಮನವಿಟ್ಟು ಎಲ್ಲರೂ ಕೇಳಿ. ಇದು ಯಾವುದೇ ರೀತಿಯ ಪಾಠ ಅಲ್ಲ, ಇದೊಂದು ರೀತಿಯ ಅವಕಾಶ ನಮ್ಮ ಜೀವನವನ್ನು ನಾವು ಬದಲಾವಣೆ.
ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಮಹಾದೇವಸ್ವಾಮಿ ಸಂಸ್ಥೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿದರು. ಇದೇ ವೇಳೆ ಒಟ್ಟು 50 ಗ್ರಾಹಕರಿಗೆ ಚಿನ್ನದ ಉಂಗುರ ನೀಡುವ ಅದೃಷ್ಟದ ಡ್ರಾ ನಡೆಯಿತು.